ಹಾಸನದಲ್ಲಿ ಸಿಎಂ ಕಾರ್ಯಕ್ರಮದ ಹಿನ್ನೆಲೆ ಜಿಲ್ಲಾಡಳಿತ ಕೇವಲ ತಾತ್ಕಾಲಿಕವಾಗಿ ಗುಂಡಿ ಮುಚ್ಚುವ ಕಾರ್ಯಕ್ಕೆ ಕೈ ಹಾಕಿದ್ದು, ಗುಣಮಟ್ಟದ ಕಾರ್ಯ ನಡೆಯದಿರುವುದನ್ನ ನವಕರ್ನಾಟಕ ಯುವಶಕ್ತಿ ಸಂಘ ಮತ್ತು ಗೂಡ್ಸ್ ಹಾಗೂ ಲಾರಿ ಮಾಲೀಕರ ಸಂಘ ತೀವ್ರವಾಗಿ ಖಂಡಿಸಿದೆ. ಮಹಾನಗರ ಪಾಲಿಕೆ ಇದ್ದು ರಸ್ತೆಗಳ ಸ್ಥಿತಿ ಬದಲಾಗದಿರುವುದು ದುಃಖಕರ, ಜನರ ಜೀವಕ್ಕೆ ಬೆಲೆ ಇಲ್ವಾ ಎಂದು ಸ್ಥಳೀಯರು ಪ್ರಶ್ನಿಸಿದ್ದಾರೆ.
ಈಗ ರಾತ್ರಿ ಡೈಲಿ ಒಂದೊಂದು ಆಕ್ಸಿಡೆಂಟ್ ಆಗುತ್ತೆ, ಡೈಲಿ ಒಂದೊಂದು ಪ್ರಾಣ ಹೋಗುತ್ತೆ. ಏನೋ ನಾವು ಈ ಡಾಕ್ಟರ್ ಕೆಲಸ ಮಾಡಬೇಕಾಗಿದೆ ಇಲ್ಲಿ.
ಸಾರ್ವಜನಿಕರ ಸಮಸ್ಯೆಯನ್ನ ಕೇಳೋರು ಯಾರಿಲ್ಲಿ?
ಕಿತ್ತೋಗಿರೋದನ್ನ ಸಿ ಎಂ ಬರ್ತಾರೆ ಅಂತ ಹೇಳಿ ಪ್ಯಾಚ್ ಹಾಕಿ ಹೋಗಿದ್ದಾರೆ.
ಮತ್ತೆ ಮೂರು ದಿವಸ ಇರುತ್ತೆ ಅಷ್ಟೇ, ಮತ್ತೆ ಕಿತ್ತೋಗುತ್ತೆ ಅದು.
ಸಿಟಿ ಸುಂದರವಾಗಿರ್ಬೇಕು ಅಂತ ಹೇಳ್ತಾರೆ, ಎಲ್ಲಿ ಸುಂದರವಾಗಿ ಕಾಣ್ತಿದೆ?
ಡೈಲಿ ಒಂದೊಂದು ಪ್ರಾಣ ಹೋಗ್ತದೆ. ನಾವು ಮಹಾನಗರ ಪಾಲಿಕೆಯವ್ರು ಕೇಳೋಣ, ಪೊಲೀಸರಿಗೆ ಕೇಳೋಣ?
ಸಿ ಎಂ ಆರ್ ಬರಲಿ ಸರ್, ಯಾರು ಬರಲಿ, ನಾವು ಅದನ್ನ ಕೇಳಲ್ಲ.
ದಯವಿಟ್ಟು ಇಂಥ ಕಾಮಗಾರಿ ಕೆಲಸ ಮಾಡಿದ್ರೆ ಹಾಕ್ಲೇಬೇಡಿ.
ಹಾಸನದ ಬಿಎಂ ರೋಡ್ನಲ್ಲಿ ಅನೇಕ ಅಪಘಾತಗಳು ಆಗುತ್ತಿದ್ದು, ರಸ್ತೆ ಸ್ಪೀಡ್ ಬ್ರೇಕ್ ಅನ್ನು ಅಳವಡಿಸಿ ರಸ್ತೆಯ ಗುಂಡಿಗಳನ್ನು ಮುಚ್ಚಿ ಎಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಬಿಎಂ ರಸ್ತೆಯು ರಾಜಘಟ್ಟ ರಸ್ತೆ ಹಾಗೂ ಇತರೆ ಉಪ ರಸ್ತೆಗಳನ್ನು ಒಳಗೊಂಡಿದ್ದು, ಅಲ್ಲಿಂದ ಬರುವ ಲಾರಿಗಳು ಹಾಗೂ ಇತರೆ ವಾಹನಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಬಿಎಂ ರಸ್ತೆಯಲ್ಲಿ ಒಂದೇ ಒಂದು ಸ್ಪೀಡ್ ಬ್ರೇಕ್ ಹೊಂದಿದ್ದು, ವಾಹನ ನಿಯಂತ್ರಣ ಕಷ್ಟ ಸಾಧ್ಯವಾಗುತ್ತಿದೆ. ದಿನಕ್ಕೊಂದು ಅಪಘಾತವಾದಂತೆ ನಡೆಯುತ್ತಿದ್ದು, ಬಿಎಂ ರಸ್ತೆ ದಿನದಿಂದ ದಿನಕ್ಕೆ ಅಪಘಾತದ ತಾಣವಾಗಿ ಮಾರ್ಪಟ್ಟಿದೆ ಎಂದು ನವ ಕರ್ನಾಟಕ ಯುವಶಕ್ತಿ ಸಂಘ ಹಾಗೂ ಗೂಡ್ಸ್ ಹಾಗೂ ಲಾರಿ ಮಾಲಕರ ಸಂಘ ಆರೋಪಿಸಿದೆ. ಇನ್ನು ಸಿಎಂ ಕಾರ್ಯಕ್ರಮ ಇರುವುದರಿಂದ ಜಿಲ್ಲಾಡಳಿತವು ನೆಪ ಮಾತ್ರಕ್ಕೆ ಗುಂಡಿ ಮುಚ್ಚುವ ಕಾರ್ಯಕ್ಕೆ ಕೈ ಹಾಕಿದ್ದು, ಗುಣಮಟ್ಟದ ಕಾರ್ಯವನ್ನ ಮಾಡದೆ ತಾತ್ಕಾಲಿಕ ಪರಿಹಾರ ಹುಡುಕಿಕೊಂಡಿದೆ. ಮಹಾನಗರ ಪಾಲಿಕೆಯಾಗಿದ್ದರೂ ಯಾವ ರಸ್ತೆಗಳು ಸರಿಯಾಗಿವೆ ಎಂದು ಪ್ರಶ್ನಿಸಿರುವ ಸಂಘದ ಸದಸ್ಯರು ಮತ್ತು ಸ್ಥಳೀಯರು ಜಿಲ್ಲಾಡಳಿತದ ಈ ಕ್ರಮವನ್ನ ತೀವ್ರವಾಗಿ ಖಂಡಿಸಿದ್ದಾರೆ.
ಇಲ್ಲಿ ಹಂಸು ಒಂದು ಎಷ್ಟು ಜನ ಇದ್ದಾರೆ? ಅದೇ ನಾನೇ ಬಂದಿದ್ದು.
ಇದೊಂದೇ ಅಲ್ಲ, ಇದೊಂದೇ ಸರ್ಕಲ್ ಅಲ್ಲ, Hassan ಅಂತಕ್ಕದ್ದನ್ನ ಮಹಾನಗರ ಮಹಾನಗರ ಪಾಲಿಕೆ ಅಂತ ಮಾಡಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಮಹಾನಗರ ಪಾಲಿಕೆ ಅಂತ ಮಾಡಿದ್ದಾರೆ? ಯಾವ ರಸ್ತೆಗಳು ಸರಿ ಇದಾವೆ? ಸುತ್ತಮುತ್ತ ನೋಡ್ಕೊಂಬನ್ನಿ, ಸಿಟಿ ಪೂರ್ತಿ ಎಲ್ಲೂ ಅಂಶಗಳಿಲ್ಲ. ರೆಡ್ ಲೈಟ್ ಆಗುವಂಥ ಒಂದು ಲೈಟಿಂಗ್ಸ್ ಆಗುವಂಥದ್ದು, ಸಿಗ್ನಲ್ ಆಗಲಿ, ಒಂದು ಬಿಳಿ ಬಣ್ಣ ಬಳೆದಾಗಲಿ ಯಾವುದೂ ಮಾಡಿಲ್ಲ ಸರ್. ಆದರೆ ರಾತ್ರಿ ಹೊತ್ತು ಮಾತ್ರ ಯಾವುದೇ ಲೈಟ್ಗಳು ಉರಿಯಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸಹ ನಾವು ಮನವಿ ಕೊಟ್ಟಿದ್ವಿ. ನವ ಕರ್ನಾಟಕ ಯುವಶಕ್ತಿಯಿಂದ ಕೊಟ್ಟು ಸುಮಾರು ಐದು ತಿಂಗಳ ಮೇಲಾಗಿದೆ. ಇಲ್ಲಿ ದಿನನಿತ್ಯ ಬೀಳೋ ಸಂಖ್ಯೆ ಹೆಚ್ಚಾಗ್ತಿದೆ, ಸಾವು ನೋವುಗಳು ಜಾಸ್ತಿ ಆಗ್ತಿದ್ದಾವೆ. ದಯಮಾಡಿ ಸಿಟಿ ಸುಂದರವಾಗಿರ್ಬೇಕು ಅಂತ ಹೇಳ್ತಾರೆ. ಎಲ್ಲಿ ಸುಂದರವಾಗಿ ಕಾಣ್ತಿದೆ? ಯಾವ ಕಡೆ ಸುಂದರವಾಗಿ ಕಾಣ್ತಿದೆ? ರಾತ್ರಿ ಹೊತ್ತು ಬಂದು ನೋಡಿ, ಯಾವುದೇ ಬೀದಿ ದೀಪ ದೀಪಗಳು ಉರಿಯೋದಿಲ್ಲ. ಇದಕ್ಕೆ ಕಾರಣಕರ್ತ ಯಾರು? ಮಹಾನಗರ ಪಾಲಿಕೆಯನ್ನು ಕೇಳಿ ಅಂತಾರೆ, ಇಲ್ಲ ಲೋಕೋಪಯೋಗಿ ಇಲಾಖೆಯವ್ರು ಕೇಳಿ ಅಂತಾರೆ, ಇಲ್ಲ ಅಂದರೆ ನಮ್ಮ ಟ್ರಾಫಿಕ್ ಅವ್ರು ಪೊಲೀಸವ್ರು ಕೇಳಿ ಅಂತಾರೆ. ಸಾರ್ವಜನಿಕರ ಸಮಸ್ಯೆಯನ್ನ ಕೇಳೋರು ಯಾರಿಲ್ಲಿ? ಕೇಳೋ ಅಂಥವ್ರು ಯಾರಿದ್ದಾರೆ? ಡಿ ಸಿ ಅವ್ರಿಗೆ ಹೇಳ್ಬೇಕು, ಅವರು ಹೇಳಾಗಿದೆ, ಅವರು ಗಮನ ತಂದೀವಿ ಅಂತ ಅನ್ಕೊಂಡಿದ್ವಿ, ಅನ್ಕೊಂಡ್ರೆ ಗಮನ ತಂದಿದ್ದೀವಿ ನಾವು ಆಲ್ಮೋಸ್ಟು. ಸಿ ಸಿ ಕ್ಯಾಮ್ರಾಗಳು ಸಹ ಎಲ್ಲಿಗಳು ಸಹ ಇಲ್ಲ. ಆ ಸಿಗ್ನಲ್ಗಳು ಸಹ ಸರಿಯಾದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಯಾರೂ ಸಹ ಪಾಲನೆ ಮಾಡ್ತಿಲ್ಲ. ನಾವು ಇದಕ್ಕೂ ನಾವು ನಾವು ದಯಾನಂದ್ ಅವರ ಇನ್ಸ್ಪೆಕ್ಟರ್ಗೂ ಸಹ ಒಂದ್ಸರಿ ಮನವಿ ಮಾಡಿದ್ವಿ. ಈಗ ತಾನೇ ಆನಂದ್ ಅವ್ರು ಸರ್ ಅಂತ ಸಬ್ ಇನ್ಸ್ಪೆಕ್ಟರ್ಗೂ ಸಹ ಫೋನ್ ಮಾಡಿ ಸೊ ಇಲ್ಲಿ ಸಮಸ್ಯೆನ ಹೇಳಿದ್ವಿ. ಈಗೇನೋ ನಾಮಕಾವಸ್ಥೆಗೆ ಮಾತ್ರ ಮೇಲ್ಗಡೆ ಮಾತ್ರ ಏನೋ ಒಂದು ಪ್ಯಾಚ್ ಹಾಕೋ ರೀತಿಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಸಿ ಎಮ್ ಆರ್ ಬರಲಿ ಸರ್, ಯಾರು ಬರಲಿ, ನಾವು ಅದನ್ನ ಕೇಳಲ್ಲ. ಅವ್ರು ಬಂದಿದ್ದಾರೆ ಆಗ್ತಾರೆ, ನಮ್ಗೆ ಅದು ಗೊತ್ತಿಲ್ಲ ಸರ್. ನಾವು ಯಾರು ಬಗ್ಗೆ ನಾವು ಹೇಳಕ್ ಹೋಗಲ್ಲ. ನಮಗೆ ಹಂಗಾರೆ ಅವ್ರು ಬಂದ್ರೆ ಮಾತ್ರ ಹಂಗಾರೆ ಸಾವು ನೋವುಗಳಾಗ್ತವೆ. ಸಾರ್ವಜನಿಕರು ಯಾರು ಬೇಡ ಅವ್ರಿಗೆ? ಸಾರ್ವಜನಿಕರಿಂದ ತಾನೇ ಅವರು, ಅವರಿದ್ರೆ ನಾವಿದ್ರೆ ಅವ್ರು ತಾನೇ ಸರ್. ಹಂಗಂದ್ಮೇಲೆ ಸಾರ್ವಜನಿಕರಿಗೆ ಯಾಕೆ ಅವರು ತೊಂದರೆ ಕೊಡ್ತಾವ್ರೆ? ಸಾರ್ವಜನಿಕರು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರ್ತಾರೆ. ಯಾರು ಬರಲಿ, ನಮ್ಮ Hassan ಜಿಲ್ಲೆ ಸುಂದರವಾದ ಜಿಲ್ಲೆ, ಯಾರು ಬರಲಿ, ನಮ್ಮ ದಿನನಿತ್ಯ ಓಡಾಡ್ತಕ್ಕಂಥ ಗುಂಡಿಗಳನ್ನ, ಅಂಶಗಳನ್ನ, ಅಲ್ಲಿ ಹೋಗುವ ಸಿಗ್ನಲ್ಗಳನ್ನ ಸರಿಯಾಗಿ ಮಂದಟ್ಟು ಮಾಡಿ ಅದನ್ನು ನವೀಕರಣಗೊಳಿಸಲಿ ಅಂತೇಳಿ ಈ ಮೂಲಕ ನವಕರ್ನಾಟಕ ಯುವಶಕ್ತಿ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಬೇಡಿಕೆ ಇಡ್ತಿದ್ದೀನಿ.
ಈ ಬಿ ಎಂ ರೋಡಲ್ಲಿ ಪೃಥ್ವಿ ಟಾಕೀಸ್ ಆಪೋಸಿಟ್ ಒಂದು ಹಂಪ್ ಹಾಕಿದ್ದಾರೆ. ಬಿ ಬಿ ನಮ್ಮ ಬಿ ಬಿ ಡಬ್ಲ್ಯೂ ಆಫೀಸವರು ಮತ್ತು ಮುನ್ಸಿಪಾಲ್ಟಿ ಆಫೀಸವರು, ನಮ್ಮ ಟ್ರಾಫಿಕ್ ಅವರಲ್ಲಿ, ನಮ್ಮ ಇಲ್ಲಿ ಬಡಾವಣೆ ಸ್ಟೇಷನ್ ಪೊಲೀಸಲ್ಲಿ ಯಾರೂ ಒಂದು ಕ್ರಮ ತಗೊಳ್ಳಲ್ಲ. ಅದಕ್ಕೇನು ವೈಟ್ ಪಟ್ಟಿ ಏನು ಹೊಡೆದಿಲ್ಲ. ಮತ್ತು ಅದಕ್ಕೆ ಎಲ್ ಇ ಡಿ ವಾಲ್ಗಳಿಲ್ಲ, ಬೀದಿ ಲೈಟು ಕರೆಕ್ಟಾಗಿ ನೈಟ್ ಅದು ಉರಿಯಲ್ಲ. ಈ ರಾತ್ರಿ ಹೊತ್ತು ಡೈಲಿ ಒಂದೊಂದು ಆಕ್ಸಿಡೆಂಟ್ ಆಗುತ್ತೆ, ಡೈಲಿ ಒಂದೊಂದು ಪ್ರಾಣ ಹೋಗುತ್ತೆ. ಏನಂದ್ರೆ ನಾವು ಡೈಲಿ ಈ ಡಾಕ್ಟ್ರ್ ಕೆಲಸ ಮಾಡಬೇಕಾಗಿದೆ. ಇಲ್ಲಿ ಒಂದು ಆಂಬುಲೆನ್ಸ್ ವ್ಯವಸ್ಥೆನೂ ಇಲ್ಲ. ಕೇಳಿದ್ರೆ ಆಟೋದಲ್ಲಿ ಹಾಕುವಾಗೆ ಅಂತಾರೆ, ಯಾರೂ ರೆಸ್ಪಾನ್ಸ್ ಮಾಡಲ್ಲ. ಹಂಗಾಗಿ ಇವತ್ತು ಬಂದಿದ್ದಾರೆ. ನಾವೆಲ್ಲ ನಮ್ಮ ನವಕರ್ನಾಟಕ ಸಂಘದ ಅಧ್ಯಕ್ಷರಾದ ಶಂಕರೇಗೌಡರು ಅವರ ಇದ್ರ ನೇತೃತ್ವದಲ್ಲಿ ಅವತ್ತು ನಾವು ಒಂದು ಮನವಿ ಎಲ್ಲ ಕೊಟ್ಟಿದ್ವಿ. ಅವರು ಪಿ ಡಬ್ಲ್ಯೂ ಆಫೀಸಿಗೆ ಕೊಟ್ಟಿದ್ವಿ, ಮತ್ತು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವರಿಗೂ ಕೊಟ್ಟಿದ್ವಿ.
ಇವತ್ತು ಬಂದು ಅರ್ಧಂಬರ್ಧ ಅದೆಲ್ಲ ಕಿತ್ತಾಕಿ ಆ ಮಹಾನಗರ ಪಾಲಿಕೆಯವರು ಬಂದು ಇವತ್ತು ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಇವತ್ತು ಹಂಪ್ ಹಾಕಿದ್ದಾರೆ, ಆ ಕಿತ್ತೋಗಿರೋದನ್ನ ಸಿ ಎಂ ಬರ್ತಾರೆ ಅಂತ ಹೇಳಿ ಪ್ಯಾಚ್ ಹಾಕಿ ಹೋಗಿದ್ದಾರೆ. ನಾವೇನು ಅಂದ್ರೆ ಬರೀ ಒಂದೇ ಒಂದು ಹಾಕಿದ್ರಲ್ಲಿ ಜುವೆಲ್ ರಾಕ್ ಆಪೋಸಿಟ್ ಒಂದು ಹಾಕಿ ಅಂತ ಹೇಳಿದ್ವಿ, ಅದಕ್ಕೇನು ರೆಸ್ಪಾನ್ಸ್ ಇಲ್ಲ. ಈಗ ನಮಗೆ ಏನು ಅಂದರೆ ಈಗ ನೋಡಿ, ಇಲ್ಲೆಲ್ಲ ಲಾರಿ ಯೂನಿಯನ್ ಅವರೆಲ್ಲ ಇದ್ದಾರೆ, ಲಾರಿ ಡ್ರೈವರ್ಗಳು ಮಾಲೀಕರೆಲ್ಲ ಇದ್ದಾರೆ. ಈಗ ಅವರು ಗೂಡ್ ಶೆಡ್ಡಿಂದ ರಾಜಘಟ್ಟ ರೋಡಲ್ಲಿ ಬರ್ತಾರೆ, ಕೇಳಿದ್ರೆ ಅವರು ಪಿ ಡಬ್ಲ್ಯೂ ಆಫೀಸರ್ ನಮಗೆ ಸಂಬಂಧ ಪಡಲ್ಲ, ನಮ್ಮ ಮಹಾನಗರ ಪಾಲಿಕೆಯವ್ರು ಕೇಳಿ ಅಂತಾರೆ. ಇಲ್ಲಿ ಡೈಲಿ ಒಂದೊಂದು ಪ್ರಾಣ ಹೋಗ್ತದೆ, ನಾವು ಮಹಾನಗರ ಪಾಲಿಕೆಯವ್ರು ಕೇಳೋಣ, ಪೊಲೀಸರಿಗೆ ಕೇಳೋಣ, ಅದಕ್ಕೆ ಜವಾಬ್ದಾರಿ ಯಾರು? ಹಾಂ, ಇಲ್ಲಿಗೆ ಹಂಸ್ ಹಾಕ್ಬೇಕು. ಈಗೇನಂದ್ರೆ ರಿಜಿಸ್ಟರ್ ಆಫೀಸ್ ರೋಡಿಗೂ ಅಲ್ಲಿ ಸ್ಪೀಡಾಗಿ ಬರ್ತಾರೆ, ಅಲ್ಲೊಂದು ಹಂಪಿರ್ಬೇಕು, ಜುವೆಲ್ ರಾಕು ಆಪೋಸಿಟ್ ಇರಬೇಕು. ಒಂದೇ ಒಂದು ಹಾಕಿದ್ದಾರೆ ಏನಂದ್ರೆ ಬರೋರಿಗೆ ಕಾಣಲ್ಲ, ಡೈಲಿ ಆಕ್ಸಿಡೆಂಟ್ ಆಗ್ತಾ ಇದೆ. ಸಿ ಎಂ ಬರ್ತಾ ಇದ್ದಾರೆ ಅಂತಾನೆ ಆಕ್ಚುಲಿ ಪ್ಯಾಚ್ ಆಗ್ತಾ ಇರೋದು. ನಾವು ಮನವಿ ಕೊಟ್ಟೆ ಒಂದು ಮುಕ್ಕಾಲು ತಿಂಗಳು ಎರಡು ತಿಂಗಳು ಆಗ್ತಾ ಬಂತು, ರೆಸ್ಪಾನ್ಸ್ ಮಾಡಿಲ್ಲ. ಈಗ ನಾಳೆ ಸಿ ಎಂ ಬರ್ತಾರೆ ಅಂತಾನೆ ಮಾಡ್ತಾ ಇರೋದು ಇವರು. ಇಲ್ದಾರ ಮಾಡಂಗಿದ್ರೆ ಅರ್ಧಂಬರ್ಧ ಮಾಡ್ತಿರ್ಲಿಲ್ಲ. ನಾವು ಮನವಿ ಕೊಟ್ಟಿರೋದೇನು ಪೂರ್ತಿ ಕ್ಲೀನಾಗಿ ಮಾಡಿ ಅಂತ ಅವ್ರು ಮಾಡ್ಬೇಕಿತ್ತು ಪೂರ್ತಿ. ಹಾಂ, ಅವ್ರು ಬರೀ ತೂತಾಗಿರೋ ಕಡೆ ಪ್ಯಾಚ್ ಹಾಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ರೇವಣ್ಣವ್ರ ಚೌಟ್ರಿ ಹತ್ರ ತೂತಾಗಿದೆ, ಅಲ್ಲಿ ಗೋ ಅಲ್ಲಿ ಗುಂಡಿಗೊಂದು ಪ್ಯಾಚ್ ಹಾಕಿದ್ದಾರೆ. ಇನ್ನು ಬಿ ಎಂ ರೋಡಲ್ಲಿ ಏನು ಮಾಡಿದ್ದಾರೆ ಇವ್ರು? ಏನೂ ಮಾಡಿಲ್ಲ. ಹಾಂ, ಡೈಲಿ ಆಕ್ಸಿಡೆಂಟ್ ಆಗುತ್ತೆ ಸರ್. ಡೈಲಿ ನೈಟ್ ಆದರೆ ನಾವು ಒಂದು ತಗೊಂಡು ಯಾವನಾರ ಬಾಡಿ ಮನಗಿಸ್ಬೇಕು, ಇಲ್ಲ ಫೋಟೋ ತೆಗೆದು ತೋರಿಸಿ ನಾವು, ಇಲ್ಲ ಆಟೋದವ್ರು ಎತ್ಬಿಟ್ಟು ಆಸ್ಪತ್ರೆಗೆ ಕಳಿಸ್ಬೇಕು ನಾವು.
ಲಾರಿಯವರು ಓಡಾಡ್ತಾರೆ, ರಾಜಘಟ್ಟದವ್ರಿಗೂ ತೊಂದರೆ ಆಗುತ್ತೆ. ಆಗ ಹಂಗಾಗಿ ಇಲ್ಲಿ ಏನಾಯ್ತು ಅಂದರೆ ಇಲ್ಲೆಲ್ಲ ನಮ್ಗೆ ಗೂಡ್ಸ್ ಶೆಡ್ ಲಾರಿಗಳು ಓಡಾಡೋದ್ರಿಂದ ಭಾರಿ ಲಾರಿಯರಿಗೆ ಇವ್ರು ಲೋರ್ ಜನ ಸಾರ್ವಜನಿಕ ತೊಂದರೆ ಆಗ್ತಾಯಿದೆ. ಸುಮ್ಮನೆ ಟಾರ್ ಹಾಕ್ತಾರೆ, ಈಗ ಏನಾರು ರಾಜಕೀಯದವ್ರು ಬಂದಾಗ ಹಾಕ್ತಾರೆ, ಮತ್ತು ಮೂರು ದಿವಸ ಕಿದೋಯ್ತವೆ. ಮಳೆ ಗಿಳೆ ಮಳೆ ಬಂದಾಗಂತೂ ನೋಡಿದ್ರೆ ನೀವೇ ನೋಡಿದ್ರ ಹೆಂಗೆ ಹಾಸನದ ಇವತ್ತಿನ ರಸ್ತೆಗಳು ಹೆಂಗೆ ಹೆಂಗೆ ಆಗಿದಾವೆ ಅಂತ. ಹಂಗಾಗಿ ಸ್ವಲ್ಪ ಆದಷ್ಟು ನಮಗೆ ಅನುಕೂಲ ಮಾಡ್ಕೊಡಂಗೆ ಹಾಕ್ಕೊಟ್ಟು ನೀವು ಟಾರ್ ಹಾಕ್ಕೊಟ್ರೆ ನೀಟಾಗಿ ಹಾಕ್ಕೊಡಿ, ಇಲ್ಲಾಂದ್ರೆ ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು. ಇಲ್ಲಿ ರಾಜಕೀಯದವ್ರು ಬರ್ತಾರೆ ಅಂತ ಹಾಕ್ತೀರಾ, ಇಲ್ಲಾಂದ್ರೆ ಮತ್ತೆ ಹಾಕಕ್ಕೆ ಹೋಗಲ್ಲ. ನಾಳೆ ಅದೇ ಮುಖ್ಯಮಂತ್ರಿ ಬರ್ತಾರಂತ ಹಾಕ್ತಾವ್ರೆ, ಇದು ಮತ್ತೆ ಮೂರು ದಿವಸ ಇರುತ್ತೆ, ಮೂರು ಮತ್ತೆ ಮೂರು ದಿವಸನೇ ಇರುತ್ತೆ ಅಷ್ಟೇ, ಮತ್ತೆ ಕಿದೋಗುತ್ತೆ ಅದು, ಮತ್ತೆ ಅದು ಕಿದೋಗಂತದ ಟರ್ನ್ ಆಗ್ತದೆ. ದಯವಿಟ್ಟು ಇಂಥ ಕಾಮಗಾರಿ ಕೆಲಸ ಮಾಡಿದ್ರೆ ಹಾಕ್ಲೇಬೇಡಿ, ಯಾವುದೇ ಕಾರಣಕ್ಕೂ ಕಾಮಗಾರಿ ಕೆಲಸ ಮಾಡಿದ್ರೆ ಹಾಕ್ಬೇಡಿ. ಹಾಕಿದ್ರೆ ನೀಟಾಗಿ ಹಾಕಿ, ಇಲ್ಲಾಂದ್ರೆ ಹಾಕಕ್ಕೆ ಹೋಗ್ಬೇಡಿ. ಇಲ್ಲಾಂದ್ರೆ ನಾವೇ ಇಲ್ಲಿ ರಸ್ತೆ ತಡೆ ತಡೆ ಹೊಡೆದು ನಿಲ್ಲಿಸ್ಬಿಟ್ಟು ಮಾಡಬೇಡಿ ಅಂತ ಕೆಲಸನ ಯಾವುದೇ ಕಾರಣಕ್ಕೂ ಬಿಡಲ್ಲ.